ಒಂದು ದಿನ ಉಜ್ಜಯಿನಿಯೊಳು ನೃಪಚಂದ್ರಧರ ವಿಕ್ರಮಾರ್ಕನು ಒಂದಿ ಮಾಗದ ಪಂಡಿತೋತ್ತಮರಿಂದ ಕೂಡಿ ಒಂದಿ ಮಾಗದ ಪಂಡಿತೋತ್ತಮರಿಂದ ಕೂಡಿ
ಜಯ ನಮೋ ಮಹಾಕಾಳೇಶ್ವರ ರಕ್ಷಿಸು ಸ್ವಾಮಿ. ಮಾಳವ ಸಾಮ್ರಾಜ್ಯದಲ್ಲಿ ಉಜ್ಜಯಿನಿ ಎನ್ನುವಂತಹ ರಾಜಧಾನಿಯನ್ನಿರಿಸಿ ಆಳ್ವಿಕೆ ನಡೆಸುತ್ತಾ ಇರುವವರು ನಮ್ಮ ವಂಶೀಯರು.
ಹ್ಮ್
ಪ್ರಕೃತ ನಾನೇ ವಿಕ್ರಮಾದಿತ್ಯ, ವಿಕ್ರಮ ಅಂತ ಹೆಸರು ನನ್ನದ್ದಾಗಿರುವಂತಹ ಪ್ರಭಾವ ಪ್ರಕಾಶದ ಮೂಲಕವಾಗಿ ಆದಿತ್ಯ, ಇದು ಜನರು ಕೊಟ್ಟ ಬಿರುದು.
ಹ್ಮ್ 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 ಅ
ಭಟ್ಟಿಯೇ ನನ್ನ ಚಿಕ್ಕಮ್ಮನ ಮಗನಾದರೂ ಪ್ರಮುಖ ಸಚಿವನಾಗಿ, ದುರ್ಜಯನೇ ಮಹಾಸೇನಾನಿಯಾಗಿ, ಪ್ರಭಾವತಿಯೇ ಸತಿಯಾಗಿ, ಕಂಠೀರವನೇ ಮಗನಾಗಿ ಆಳ್ವಿಕೆಯನ್ನು ನಡೆಸ್ತಾ ಇದ್ದೇನೆ.
ಹ್ಮ್ ಹ್ಮ್ ಅ ಅ ಹ್ಮ್
ಎಲ್ಲರೂ ನಮ್ಮ ಬಗ್ಗೆ ಒಳ್ಳೆಯ ಅಭಿಪ್ರಾಯ ಉಳ್ಳವರೇ.
ಹ್ಮ್
ಆದರೆ ಕಪಟಿಯಾದಂತಹ ಒಬ್ಬ ಕಾಪಾಲಿಕ ತೋರಿದಂತಹ ದಾರಿಯಲ್ಲಿ ನಾನು ನಡೆಯುತ್ತಾ ಇರುವಾಗ ಹರನಗಣವಾಗಿರುವಂತಹ ಬೇತಾಳ ಸೂಚಿಸಿದ ಮಾರ್ಗದಲ್ಲಿ ಮಹಾದೇವಿಯನ್ನು ಕಾಣುವಂತಹ ಭಾಗ್ಯವೂ ನನ್ನ ಪಾಲಿಗೆ ಪ್ರದತ್ತವಾಯಿತು.
ಹ್ಮ್ ಅ ಹ್ಮ್
ಆ ದೇವಿಯೇ ಚಂದ್ರಹಾಸ ಖಡ್ಗವನ್ನು ನನ್ನ ಕೈಗೆ ಕೊಟ್ಟು ಒಂದು ಸಾವಿರ ವರ್ಷಗಳ ಕಾಲ ಸಾಮ್ರಾಜ್ಯವನ್ನು ಆಳುತ್ತಾ ಬಾ ಮಗ ಅಂತ ಆಶೀರ್ವಾದ ಮಾಡಿದರು.
ಹ್ಮ್ ಹ್ಮ್
ತಮ್ಮನಾದಂತಹ ಭಟ್ಟಿ ಹೇಳಿ ಹೇಳಿದ, ಆರು ತಿಂಗಳ ಕಾಲ ಪೀಠವನ್ನು ಏರಿ ಆಳು, ಆರು ತಿಂಗಳು ಬೇರೆ ಬೇರೆ ಪ್ರದೇಶಗಳನ್ನು ಸುತ್ತಿ ಜನರ ಯೋಗಕ್ಷೇಮವನ್ನು ತಿಳಿಯುತ್ತಾ ಬದುಕು, ಆಗ ಒಂದು ಸಾವಿರವನ್ನು ಎರಡು ಸಾವಿರ ಮಾಡುವುದಕ್ಕಾಗ್ತದಣ್ಣ ಅಂತ.
ಹ್ಮ್ ಹ ಹ್ಮ್ ಹ್ಮ್ ಹ್ಮ್
ಅಂತೆಯೇ ದಿನ ನಡೆಯುತ್ತಾ ಇದೆ. ಪ್ರತಿಯೊಬ್ಬರೂ ನನ್ನದಾಗಿರುವಂತಹ ಆಳ್ವಿಕೆಯಲ್ಲಿ ಕ್ಷೇಮಿಗಳು ಅಂತಾಗುವಾಗ ನವರಾತ್ರಿಯ ಉತ್ಸವದ ಕಾಲದಲ್ಲಿ ಹೇಳಿದ್ರು, ಒಂದು ವಿಷಯವನ್ನು ನಾವು ಚರ್ಚಿಸುವುದಕ್ಕಿದೆ.
ಹ್ಮ್ ಹ್ಮ್ ಹ್ಮ್
ನವಗ್ರಹಗಳ ಬಗ್ಗೆ ತಿಳಿಯುವುದಕ್ಕೆ ನಮಗೆಲ್ಲರಿಗೂ ಆಸಕ್ತಿ ಇದೆ.
ಹ್ಮ್
ಹಾಗಾಗಿ ನವರಾತ್ರಿಯ ಪರ್ವಕಾಲದಲ್ಲಿ ಗ್ರಹ ಪ್ರಮುಖರ ಬಗ್ಗೆ ನಾವು ವಿಮರ್ಶಾಕೂಟವನ್ನಿಡೋಣ, ಚರ್ಚಾಗೋಷ್ಠಿಯನ್ನಿಡೋಣ ಅಂತ ನಮ್ಮ ವಿಪ್ರೋತ್ತಮರೆಲ್ಲ ಹೇಳಿದರು.
ಹ್ಮ್ ಹ್ಮ್ ಅ
ಹಾಗೆಯೇ ಬಹಳ ಬಹಳ ವಿಷಯವಾಗಿ ಒಂದೊಂದು ಗ್ರಹಗಳ ಬಗ್ಗೆ ಪ್ರತಿಯೊಬ್ಬ ಪಂಡಿತರು ಕೂಡ ವರ್ಣಿಸುವುದಕ್ಕಾರಂಭ ಮಾಡಿದರು.
ಅ ಅ
ಒಂಬತ್ತು ಗ್ರಹಗಳಲ್ಲಿ ಎಂಟು ಗ್ರಹದ ಬಗ್ಗೆಯೂ ನನಗೆ ಬಹಳಷ್ಟು ಅಭಿಮಾನ, ಪ್ರೀತಿ, ಭಕ್ತಿ ಮೂಡಿದರೆ ಒಂದು ಗ್ರಹದ ಬಗ್ಗೆ ಮಾತ್ರ ಒಂದು ತಾತ್ಸಾರ ಭಾವ ಮೂಡಿತು.
ಅ ಹ್ಮ್ ಹ್ಮ್ ಅ
ಯಾಕೆ ಕೇಳಿದ್ರೆ ಅಪ್ಪನಿಗೆ ಮಗ ಎನ್ನುವ ಭಾವವೇ ಅವನ ಜೀವನದಲ್ಲಿಲ್ಲ.
ಹ್ಮ್
ತಾನು ದೌಷ್ಟಿಯ ಕ್ರೂರತೆಯನ್ನು ಮಾಡುತ್ತಾ ಕುಗ್ರಹವಾಗಿ ಅಪುತ್ರನಾಗಿ ನಡೆಯನ್ನು ತೋರಿಸುತ್ತಿರುವಂತಹ ಶನಿಯ ಬಗ್ಗೆ ಮಾತ್ರ ಧಿಕ್ಕಾರ ಭಾವವನ್ನು ಹೇಳಿದ್ದೇನೆ.
ಅ ಅ ಅ
ಧಿಕ್ಕಾರ ಭಾವವನ್ನು ಹೇಳಿದ್ದೇನೆ.
ವಿಕ್ರಮಾರ್ಕನ ನುಡಿದ ವೇಳೆಗೆ ಅರ್ಕ ಸಂಭವ ಗಗನ ಯಾನದಿ ಬಡವಿ ಮನೆನುತ್ತಲಿ ಕಡುದರ ಗರ್ಭದಿ ಬಡವಿ ಮನೆನುತ್ತಲಿ ಕಡುದರ ಗರ್ಭದಿ ಕೆಡು ನುಡಿ ನುಡಿ ದಿಹೆಯ ಬಡವಿಯ ಎಲ್ಲನು ಬಡ ಗ್ರಹವೆಂದೆಯ ಬಿಡುವೆನೆ ಎನ್ನುವನು.
ವಿಕ್ರಮಾರ್ಕ ಏನಂದಯ ಏನಂದ? ಶನಿಯನ್ನು ಕುಪುತ್ರನೆಂದು ಏನೋ, ಶನಿಯನ್ನು ನೀಚ ಗ್ರಹನೆಂದು ಏನೋ, ಶನಿಯನ್ನು ತಂದೆಗೆ ಪೀಡನೆ ಕೊಟ್ಟವನೆಂದು ಏನೋ? ಏ ರಾಜನಾದಂತಹ ನೀನು ಈ ರೀತಿ ಆಡಬೇಕು ಅಂತಾದರೆ ನಿನಗೆ ಹಾಳು ದಿನವೊಂದೇ ಬಂದಿದೆ. ಹಾಗಾಗಿ ಹೇಳ್ತಾ ಇದ್ದೇನೆ ನೋಡಿಲ್ಲಿ ಸರಿಯಾಗಿ, ನಾವೇ ಬಂದವ ಶನಿ ಶನೀಶ್ವರ.
ಅರಿಯದಾದೆ ನಿನ್ನ ಮಹಿಮೆ ಜರೆದೆ ನಿಂದು ಕ್ಷಮಿಸು ಎನ್ನ ಪೊರೆಯೋ ದೇವ ಕರುಣೆ ದೋರಿಲ್ದರಸನುತಿಸಿದ ಅರಸನುತಿಸಿದ ಅದಾದೆ.
ಶನಿದೇವರೇ ಪರಬ್ರಹ್ಮನಿಗೆ ಸಾಸಿರ ಸಾಸಿರ ಪ್ರಣಾಮಗಳು. ಇಂತಹ ಒಂದು ಸನ್ನಿವೇಶ ಪಡಿಮೂಡಿ ಬರ್ತದೆ ಅಂತ ನಾನು ಕಲ್ಪಿಸಲೇ ಇಲ್ಲ.
ಹ್ಮ್
ನನ್ನವರ ಜೊತೆಯಲ್ಲಿ ನಾನೇನು ವಿಚಾರ ವಿನಿಮಯ ಮಾಡ್ತಾ ಇದ್ದೆ.
ಹ್ಮ್
ಸರಿ ಕಾಣದೇ ಇರುವಂತಹ ವಿಷಯದ ಬಗ್ಗೆ ತಿರಸ್ಕಾರದ ಭಾವವನ್ನು ವ್ಯಕ್ತೀಕರಿಸಿದ್ದೂ ಇದೆ.
ಹ್ಮ್
ಆದರೆ ನಾನು ಆಡಿದಂತಹ ನುಡಿಗೆ ಪ್ರತಿಯಾಗಿ ನೀನೇ ಗಗನಾಂಗಣದಿಂದ ಕೆಳಗಿಳಿದಿದ್ದಿ ಅಂತಾದ್ರೆ
ನೀನಾಡುವಂತಹ ಹೊತ್ತಿನಲ್ಲಿ ಗಗನ ಮಾರ್ಗದಲ್ಲಿ ಸಂಚಾರಿಸ್ತಾ ಇದ್ದೆ.
ಬಹಳ ವಿಸ್ಮಯ ಸ್ವಾಮಿ.
ಯಾಕೆ?
ನಿನಗೆ ಅದರಿಂದ ನೋವಾಗಿದೆ ಅಂತಾದ್ರೆ, ನೀನದರಿಂದ ಕೋಪಗೊಂಡಿದ್ದಿ ಅಂತಾದ್ರೆ, ಮನುಷ್ಯನಾದ ನಾನಾಡಿದಂತಹ ಮಾತಿಗೆ ಮೌಲ್ಯವನ್ನು ಕೊಡದೆ ಇದೋ ನನ್ನ ನಮಸ್ಕಾರವನ್ನು ಸ್ವೀಕರಿಸಿ ನನ್ನನ್ನು ವಂದಿಸು ಪ್ರಭು.
ಖಂಡಿತ. ಹೌದಾ? ಹ ಹ ಹ
ಆಗದಾಗದಲವು ನಿನ್ನ ಆಗದಾಗದಲವು ನಿನ್ನ ನೀಗ ಚರಿತ ಎಲ್ಲ ಮಹಿಮೆ ಹೇಗೆ ತಿಳಿವೆ ಮೂಢ ನಿನಗೆ ತಾಗದೆ ಬಿಸಿ.
ಈಗ ಎಷ್ಟು ಕ್ಷಮೆ ಕೇಳಿದ್ರು ನಾನು ಒಲಿಯುವುದಿಲ್ಲ, ನಾನು ಶಾಂತಗೊಳ್ಳುವುದೇ ಇಲ್ಲ. ಈ ಶೀತಾಗದೆ ಬೆಣ್ಣೆ ಕರಗುವುದಿಲ್ಲ.
ಸರಿ.
ಈ ಶನಿಯ ಮಹಿಮೆ ಅದೇನೆಂಬುದು ನಿನಗೆ ಚೆನ್ನಾಗಿ ಗೊತ್ತಾಗಬೇಕು.
ಹಾ ಹಾ
ನಿನ್ನಿಂದಾಗಿ ಲೋಕ ಇದನ್ನು ಪಾಠವಾಗಿ ಕಲಿಯಬೇಕು.
ಹ್ಮ್
ಏ, ನಿನ್ನನ್ನು ನಾನು ಬಿಟ್ಟೇನು? ನಿನ್ನನ್ನು ನಾನು ಬಿಟ್ಟೇನು? ಬಿಡಲಾರೆ. ನಿನ್ನ ಜನ್ಮರಾಶಿ ಯಾವುದು? ತುಲಾ. ನಿನ್ನ ದ್ವಾದಶ ಯಾವುದು? ಕನ್ಯಾ. ಏ, ಕನ್ಯದಿಂದ ಪ್ರಾರಂಭ ಮಾಡ್ತೇನೆ. ತುಲಾ, ವೃಶ್ಚಿಕ, ಈ ಮೂರು ರಾಶಿಯಲ್ಲಿ ಎರಡೂವರೆ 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 ವರ್ಷ ನಿನಗೆ ಸರಿಯಾದಂತಹ ಕಾಟವನ್ನು ಕೊಡ್ತೇನೆ.
ಹಾ ಹಾ ಹಾ
ಆ ಕಾಟದಿಂದಾಗಿ ನೀನು ವಿರವಿರನೆ ಒದ್ದಾಡಬೇಕು.
ಹಾ
ರಾಜವೈಭೋಗದಿಂದ ಮೆರೆದವ ನೀನು ಇನ್ನು ಮುಂದೆ ಗತಿ ಇಲ್ಲದೆ ಹೀನಾಯವಾಗಿ ಬೇಡು ಭಿಕ್ಷುಕರಾಗಿ ತಿರುಗುವಂತಹ ಕೆಲಸವನ್ನು ನಾನು ಮಾಡಿಸ್ತೇನೆ. ಅದು ಮಾತ್ರವಲ್ಲ, ನನ್ನ ಮಾತನ್ನು ಕೇಳಿ ಶನಿಯ ಯೋಗ್ಯತೆಯನ್ನು ತಿಳಿಯದೆ ನೀನು ಕೈ ಚಪ್ಪಾಳೆ ತಟ್ಟಿದವ. ನಿನ್ನ ಎರಡು ಕೈಗಳನ್ನು ಕರಗಳನ್ನು ಇಲ್ಲದ ಹಾಗೆ ಮಾಡಿಸ್ತೇನೆ. ಅಹಂಕಾರದಿಂದ ಎದ್ದು ನಿಂತವ ಈ ನಿನ್ನ ಪಕ್ಕದಲ್ಲಿ ಇರುವಂತಹ ಕಾಲು ಅಲ್ಲವೇ, ನಿನಗೆ ಕಾಲುಗಳೇ ಇಲ್ಲದ ಹಾಗೆ ನಾನು ಮಾಡ್ತೇನೆ. ಹೆರವನ ಜೀವನ ನಿನ್ನ ಪಾಲಿಗೆ ಒದಗಿಸದಿದ್ರೆ ನಾನು ಶನಿ ಅಲ್ಲ. ಹ್ಮ್ ನಾನು ಶನಿ ಶನೈಶ್ಚರ. ಹ್ಮ್.
ಏನಗೈವೇನಯ್ಯೋ ಮೃಡನೆ, ಹೀನನಂತೆ ನುಡಿದೇನೇಕೆ? ಭಾನು ತನುಜ ಮುನಿದ ಮೇಲೆ ಕಾಣೆ ಸುಖದ ದಾರಿಯ ಮೃಡನೆ.
ಏನು ಹೇಳಿ ನಾನು? ದೇಹ ಎನ್ನುವ ಹುತ್ತದೊಳಗೆ ಚಲಿಸುವ ನಾಗ ಅಂತ ಹೇಳಿದರೆ ನಾಲಿಗೆ ಮಾತಾಡುವುದಕ್ಕಿಂತ ಮೊದಲು ಯೋಚನೆ ಮಾಡದೇ ಇದ್ರೆ ಆಗುವುದು ಹೀಗೆ.
ಹ್ಮ್
ಏನೋ ಒಂದು ಲಹರಿಯಲ್ಲಿ ನನ್ನವರ ಜೊತೆಯಲ್ಲಿ ನಾನು ಪಾಲ್ಗೊಂಡಿದ್ದೆ.
ಹ್ಮ್
ಇಷ್ಟು ಬೇಗನೆ ಪರಿಣಾಮ ಅಲ್ಲಿಗೆ ಮುಟ್ಟುತ್ತದೆ ಅಂತ ನಾನು ಎಣಿಸಲಿಲ್ಲ.
ಹ್ಮ್ ಹ್ಮ್
ಆಯಿತಲ್ಲ, ನಮ್ಮ ಕೈಯ ಬೆರಳೆಯಾದರೂ ಕಣ್ಣಿಗೆ ತಾಗಿತು ಅಂತಾದರೆ ಉರಿ ಬರುವುದು ಸ್ವಾಭಾವಿಕ ತಾನೇ.
ಹ್ಮ್
ನಾವಾಡಿದಂತಹ ಮಾತುಗಳೇ ನಮಗೆ ಮುಳುವಾಗ್ತದೆ ಅಂತಾದ್ರೆ ಅದಕ್ಕೆ ಪರಿಹಾರವನ್ನು ನಾವೇ ಹುಡುಕಬೇಕು.
ಹ್ಮ್ ಹ್ಮ್
ಹಾಗೂ ದೇವೇಚ್ಛೆಯೇ ಹೀಗುಂಟು ಅಂತಾದ್ರೆ ತಪ್ಪಿಸುವುದಕ್ಕೆ ಯಾರಿದ್ದಾರೆ?
ಹ್ಮ್ ಹ್ಮ್
ಆದ್ರೊಂದು ಸಮಾಧಾನ, ಮಹಾಕಾಳೇಶ್ವರನಿಗೆ ತಪ್ಪಿ ನಡೆಯಲಿಲ್ಲ.
ಅ ಹ್ಮ್
ದೇವಿಯನ್ನು ಕಣ್ಣಾರೆ ಕಂಡಂತಹ ಪುಣ್ಯಜೀವ ಇದು.
ಹ್ಮ್
ಬೇತಾಳದ ಸಖ್ಯವನ್ನು ಹೊಂದಿದಂತಹ ಪರಮ ಸೌಖ್ಯ ಸುಖ.
ಹ ಹ್ಮ್
ಎಲ್ಲಿಯಾದರೂ ಕಡೆ ಕಾಲಕ್ಕಾದರೂ ಅವರೇನಾದರೂ ಮಾಡ್ತಾರೋ ಗೊತ್ತಿಲ್ಲ.
ಹ್ಮ್
ಅಂತೂ ಈ ಪುಣ್ಯಾತ್ಮ ನನ್ನ ಬಗ್ಗೆ ಸರಿಯಾಗಿ ಹೇಳಿ ಹೋದನಲ್ಲ.
ಹ್ಮ್ ಹ
ಕೇಳಲಾಗದ ನಷ್ಟ, ತುಂಬಲಾರದ ಮಾನಹಾನಿ ಎಲ್ಲವನ್ನೂ ನಿನಗೆ ಒದಗಿಸ್ತೇನೆ.
ಹ್ಮ್ ಹ್ಮ್ ಹ್ಮ್
ಆಗಲಿ ಆಗಲಿ, ಆದ್ರೆ ಒಂದು ಅಧಿಕಾರವನ್ನು ತಮ್ಮನಾದಂತಹ ಭಟ್ಟಿ ವಿಕ್ರಮಾದಿತ್ಯನಿಗೆ ಒಪ್ಪಿಸಿ ಉಳಿದ ದಿನಗಳನ್ನು ಅಂತಃಪುರದಲ್ಲಿ ಕಳೆಯುತ್ತೇನೆ.
ಹ್ಮ್ ಹ್ಮ್
ಮುಂದೆ ಇರುವಂತದ್ದು.
ಹ್ಮ್.